ಈ ದಿನದ ಸಭೆಯನ್ನು ನಮ್ಮ ಪೂರಣ್ ವರ್ಮ ಅವರು ಸ್ವಾಗತಿಸ್ತಾರೆ.
ಓಂ ಶ್ರೀ ಮಂಜುನಾಥ ನಮಃ. ಓಂ ಶ್ರೀ ಜನಾರ್ದನ ನಮಃ. ಪೂಜ್ಯ ಕಾವಂದರಿಗೆ ನಮಸ್ಕರಿಸುತ್ತಾ, ಈಗಾಗಲೇ ಎಲ್ರಿಗೂ ತಿಳಿದಿರುವ ಹಾಗೆ ಈ ರೋಟರಿ ಇಯರ್ ಅಂತ ಏನ್ ಹೇಳ್ತಾರೆ, ಇದು ಜುಲೈಯಿಂದ ಜುಲೈಗೆ ಅದನ್ನು ರೋಟರಿ ಇಯರ್ ಯಾಕೆ ಅಂತ ಹೇಳಿದ್ರೆ, ಜುಲೈಗೆ ಅಧ್ಯಕ್ಷರು ಚೇಂಜ್ ಆಗ್ತಾರೆ, ಮುಂದಿನ ಅಧ್ಯಕ್ಷರು ಬರ್ತಾರೆ, ನಂತರ ಅವರ ಯೋಜನೆಗಳು ಎಲ್ಲವೂ ಅವರ ಪೀರಿಯಡ್ನಿಂದ ಶುರುವಾಗ್ತದೆ. ಹಾಗಾಗಿ ನನ್ನ ಅವಧಿ ಲಾಸ್ಟ್ ಜುಲೈ 2024 1ಕ್ಕೆ ಪ್ರಾರಂಭವಾಗಿತ್ತು. ಅಫಿಷಿಯಲ್ ಆಗಿ 4ನೇ ತಾರೀಕಿಗೆ ಇನ್ಸ್ಟಾಲೇಷನ್ ಕಾರ್ಯಕ್ರಮ ಕೃಷ್ಣಾನುಗ್ರಹ ಹಾಲ್ನಲ್ಲಿ ನಡೆದಿತ್ತು. ಅದಾದ ನಂತರ ಒಂದು ವರ್ಷ ಹೇಗೆ ಹೋಯ್ತು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಹಲವಾರು ಪ್ರೋಗ್ರಾಮ್ಸ್ಗಳನ್ನು, ಯೋಜನೆಗಳನ್ನು ನಾವು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದೇವೆ. ಈ ವರ್ಷದಲ್ಲಿ, ಈ ಒಂದು ವರ್ಷದಲ್ಲಿ ಈಗಾಗಲೇ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನೀವು ಬಹಳ ದೊಡ್ಡ ಸಹಕಾರವನ್ನು ನಮಗೆ ನೀಡ್ತಾ ಬಂದಿದ್ದೀರಿ. ರೋಟರಿ ಕ್ಲಬ್ನ ಎಲ್ಲ ಪ್ರೋಗ್ರಾಮ್ಸ್ ಕೂಡ ಎಲ್ಲ ಮಾಧ್ಯಮಗಳಲ್ಲಿ ಬರುವ ರೀತಿಯಲ್ಲಿ ನೀವು ಸಹಕಾರವನ್ನು ನೀಡಿದ್ದೀರಿ. ಹಾಗಾಗಿ ಎಲ್ರಿಗೂ ವಿಶೇಷ ಧನ್ಯವಾದಗಳನ್ನು ಹೇಳ್ತಾ, ಈ ವರ್ಷದ ಕಾರ್ಯಕ್ರಮಗಳಲ್ಲಿ ನಮ್ಮದು ಶೌಚಾಲಯದ ಕಾರ್ಯಕ್ರಮ, ಅಂದರೆ ಶೌಚಾಲಯ, ಈ ಗವರ್ಮೆಂಟ್ ಶಾಲೆಗಳಿಗೆ ಶೌಚಾಲಯದ ಎಲ್ಲಿ ಅಗತ್ಯತೆ ಇದೆ ಅಂತ ಹೇಳುವುದನ್ನು ಒಂದು ಸರ್ವೆ ಮಾಡಿ ಅದರಂತೆ ನಿರ್ಮಾಣ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದರಲ್ಲಿ 40 ಲಕ್ಷದ ಶೌಚಾಲಯದ ನಿರ್ಮಾಣ ಆಗಿದೆ. 4 ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದೇವೆ. ಹೀಗೆ ಇನ್ನೊಂದು ರೋಟರಿಯ ಫ್ಲಾಗ್ಶಿಪ್ ಪ್ರೋಗ್ರಾಮ್ ಅಂತ ಹೇಳಿದ್ರೆ ಅದು ಸ್ಕಾಲರ್ಶಿಪ್ ಕಾರ್ಯಕ್ರಮ. ಇದು ಪ್ರತಿ ವರ್ಷ ನಡೀತದೆ. ಆದರೆ ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ಈ ವರ್ಷ ನಾವು 25 ಲಕ್ಷ ಮೌಲ್ಯದ ಸ್ಕಾಲರ್ಶಿಪ್ ಅನ್ನು ಬೆಳ್ತಂಗಡಿ ತಾಲೂಕಿನ ಪ್ರತಿಭಾನ್ವಿತ ಮಕ್ಕಳಿಗೆ ನೀಡಿದ್ದೇವೆ. ಇದು ಪ್ರೈವೇಟ್ ಮತ್ತೆ ಗೌರ್ಮೆಂಟ್ ಎರಡೂ ಸಂಸ್ಥೆಗಳ ಮಕ್ಕಳಿಗೂ ಕೂಡ ನಾವು ನೀಡಿದ್ದೇವೆ. ಆದರೆ ಅದಕ್ಕೆ ಕ್ರೈಟೀರಿಯಾ ಇತ್ತು. ಏನು ಅಂತ ಹೇಳಿದ್ರೆ, ಮಕ್ಕಳು ಒಳ್ಳೆಯ ಅಂಕಗಳನ್ನು ತೆಗೆದಿರಬೇಕು ಮತ್ತೆ ಅವರಿಗೆ ಅಗತ್ಯತೆ ಇರಬೇಕು. ಈ ಎರಡನ್ನು ಕೂಡ ನೋಡಿ ನಾವು ಸ್ಕಾಲರ್ಶಿಪ್ ಅನ್ನು ನೀಡಿದ್ದೇವೆ. ಇನ್ನೊಂದು ಬಹಳ ಸಂತೋಷದ ವಿಚಾರ ಅಂತ ಹೇಳಿದ್ರೆ, ನಾವು ಈ ವರ್ಷ ಬಹಳಷ್ಟು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನು ಆಯೋಜನೆ ಮಾಡಿ 1300ಕ್ಕೂ ಹೆಚ್ಚು ಯೂನಿಟ್ಸ್, ಬ್ಲಡ್ ಯೂನಿಟ್ಸ್ ಅನ್ನು ನಾವು ಕಲೆಕ್ಟ್ ಮಾಡಿದ್ದೇವೆ. ಇದು ಬಹುಶಃ ನಮ್ಮ ಹಿಸ್ಟ್ರಿಯಲ್ಲಿ ಒಂದು ವರ್ಷದಲ್ಲಿ ಹೈಯೆಸ್ಟ್ ಯೂನಿಟ್ಸ್ ಕಲೆಕ್ಟ್ ಆದದ್ದು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಇದೇ ರೀತಿಯಲ್ಲಿ ಒಂದು 13 ಲಕ್ಷದ ಕಂಪ್ಯೂಟರ್ಸ್ಗಳನ್ನು ನಮ್ಮ ತಾಲೂಕಿನ ಗೌರ್ಮೆಂಟ್ ಶಾಲೆಗಳಿಗೆ ನಾವು ವಿತರಣೆ ಮಾಡಿದ್ದೇವೆ. 12 ಸರ್ಕಾರಿ ಶಾಲೆಗಳಿಗೆ 13 ಲಕ್ಷದ ಕಂಪ್ಯೂಟರ್ಸ್ ಅನ್ನು ವಿತರಣೆ ಮಾಡಿದ್ದೇವೆ. ಇದೇ ರೀತಿ ಆಪರೇಷನ್ ಥಿಯೇಟರ್, ಗೌರ್ಮೆಂಟ್ ಹಾಸ್ಪಿಟಲ್ನ ಆಪರೇಷನ್ ಥಿಯೇಟರ್ ಏನಿದೆ ಇದನ್ನು ಸಂಪೂರ್ಣ ರಿನೋವೇಟ್ ಮಾಡಿದ್ದೇವೆ. ಬಹಳ ಅಗತ್ಯತೆ ಇತ್ತು. ಆ ಹಾಸ್ಪಿಟಲ್ಗೆ ಬಹಳಷ್ಟು ಪೆಟ್ಸ್ಗಳನ್ನು, ಪ್ರಾಣಿಗಳನ್ನು ತೆಗೆದುಕೊಂಡು ಬರ್ತಿದ್ರು ಜನರು. ಆದರೆ ಡಾಕ್ಟ್ರಿಗೆ ಸರ್ಜರಿ ಮಾಡಲಿಕ್ಕೆ ಸರಿಯಾದ ಜಾಗ ಇಲ್ಲದ ಕಾರಣ ಅವರು ಕಾರಿಡಾರಲ್ಲಿ ಮಾಡುವಂತಹ ದಿನಗಳಿತ್ತು. ಆದರೆ ಇದನ್ನೆಲ್ಲ ನೋಡಿ ನಾವು ಇಡೀ ಆಪರೇಷನ್ ಥಿಯೇಟರನ್ನು ರಿನೋವೇಟ್ ಮಾಡಿ ಕೊಟ್ಟಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಮಗೆ ಬಹಳ ದೊಡ್ಡ ಸಹಕಾರವನ್ನು ನೀಡಿದ್ದು ನಮ್ಮ ಕ್ಲಬ್ಬಿನ ಎಲ್ಲ ಸದಸ್ಯರು, ನಮ್ಮ ಸಿಸ್ಟರ್ ಕ್ಲಬ್ ಆದ ರೋಟರಿ ಕ್ಲಬ್ ಇಂದಿರಾನಗರ್ನವರು, ನಂತರ ಎಲ್ಲ CSR partners, ಅದು ಕ್ಯಾನ್ಫಿನ್ ಹೋಮ್ಸ್ ಇರ್ಬೋದು ಅಥವಾ ಕೆಮ್ಟ್ರೆಂಡ್ ಇರ್ಬೋದು, ಇದೇ ರೀತಿ ಹಲವಾರು CSR partners ನಮಗೆ ಬಹಳಷ್ಟು ಸಪೋರ್ಟನ್ನು ನೀಡಿದ್ದಾರೆ. ಇದರ ಜೊತೆಗೆ ಚೇರ್ಸನ್ನು, 4 ಲಕ್ಷದ ಚೇರನ್ನು ಗೌರ್ಮೆಂಟ್ ಕಾಲೇಜಿಗೆ ನೀಡಿದ್ದೇವೆ. ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಿದ್ದೇವೆ. ಮತ್ತೆ ಒಂದು ಕಲ್ಚರಲ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಅನ್ನು, ಇದು ಬಹಳ ವಿಶೇಷವಾದ ಕಾರ್ಯಕ್ರಮ. 11 ಜನ ಕಾಂಬೋಡಿಯಾ ಮತ್ತೆ ಜಪಾನ್ನಿಂದ ವಿದ್ಯಾರ್ಥಿಗಳ ತಂಡ ಇಲ್ಲಿಗೆ ಬಂದು ಇಲ್ಲಿ ಒಂದು ವಾರ ನಿಂತು ಅಲ್ಲಿ ಇಲ್ಲಿಯ ಕಲ್ಚರ್, ನಮ್ಮ ಯಕ್ಷಗಾನವನ್ನು ಕಲ್ತಿದ್ದಾರೆ. ಒಂದು ವಾರದಲ್ಲಿ ನಮ್ಮ ಯಕ್ಷಗಾನವನ್ನು ಕಲಿತು ಒಂದು ಪ್ರದರ್ಶನವನ್ನು ಕೂಡ ಅವರು ನೀಡಿದ್ದಾರೆ. ಇದು ಬಹಳ ವಿಶೇಷ ಕಾರ್ಯಕ್ರಮ. ಅದೇ ರೀತಿಯಲ್ಲಿ ಅವರ ಒಂದು ಕಲ್ಚರ್, ಕಮ್ಮರ್ ಅಂತ ಹೇಳುವ ಡ್ಯಾನ್ಸ್ ಏನಿದೆ ಅದನ್ನು ಅವರು ನಮಗೆ ಕಲಿಸಿ ನಮ್ಮ ಮಕ್ಕಳು ಆ ಡ್ಯಾನ್ಸ್ ಅನ್ನು ಮಾಡಿದ್ದಾರೆ. ಸೊ ಈ ಒಂದು ಇಂಟರ್ನ್ಯಾಷನಲ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಬಹಳ ವಿಶೇಷವಾದ ಕಾರ್ಯಕ್ರಮ ಇದು. ನಾವು SDMನ ಕಲ್ಚರಲ್ ಸೆಂಟರ್ ಎಲ್ಲರೂ ಸೇರಿ ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದೇವೆ. ಕೊನೆಗೆ ಬಹಳ ಸಂತೋಷದ ವಿಚಾರ, ಮತ್ತೆ ಈ ಒಂದು ನಾನು ವಿಷಯವನ್ನು ಹಂಚಬೇಕು ಅಂತ ಹೇಳಿದ್ರೆ ಇದಕ್ಕೆ ಮುಖ್ಯ ಕಾರಣ ಅದು ನಮ್ಮ ತಾಲೂಕಿನ ಎಲ್ಲ ಪತ್ರಕರ್ತರು. ಏನು ಅಂತ ಹೇಳಿದ್ರೆ ಈ ವರ್ಷ 150ಕ್ಕೂ ಹೆಚ್ಚು ರೋಟರಿ ಕ್ಲಬ್ಬಿನ ವರದಿಗಳು ಬೇರೆ ಬೇರೆ ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ ಬಂದಿದೆ. ಇದಕ್ಕೆ ಒಳ್ಳೆಯ ಕೆಲಸಗಳನ್ನು ಮಾಡಿದ್ರೆ ಅದು ಎಲ್ಲರೂ ಅದನ್ನು ಪಿಕ್ ಮಾಡಿ ಹಂಚ್ತಾರೆ ಅಂತ ಹೇಳಲಿಕ್ಕೆ, ಮತ್ತೆ ನಮ್ದು ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಪತ್ರಕರ್ತರ ಸಂಘದವರು ನಮ್ಮ ಜೊತೆಗೆ ಇದ್ರು, ಎಲ್ಲ ಕಾರ್ಯಕ್ರಮದಲ್ಲೂ ನಮ್ಮ ಜೊತೆ ಭಾಗಿಯಾಗಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ಬಹಳ ಪ್ರೀತಿಯಿಂದ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮ ಈ ಸಹಕಾರ ಏನಿದೆ ಇದು ಇದೇ ರೀತಿ ನಮ್ಮ ರೋಟರಿ ಕ್ಲಬ್ಬಿನ ಜೊತೆಗೆ ಇರಬೇಕು ಅಂತ ಹೇಳ್ತಾ, ಮುಂದಿನ ವರ್ಷದ ಲೀಡನ್ನು ತೆಗೆದುಕೊಳ್ಳುವಂತಹ ಪ್ರಕಾಶ್ ಪ್ರಭು ಸರ್ ಅವರು ನನ್ನ ಗುರುಗಳು. ಮ್ಯಾಥ್ಸ್ PUCಯಲ್ಲಿ ನನಗೆ ಮ್ಯಾಥ್ಸ್ ಕಲಿಸಿದ್ದಾರೆ. ಅವರು ಮುಂದಿನ ವರ್ಷದ ಅಧ್ಯಕ್ಷರಾಗ್ತಿರೋದು ನನಗೆ ಬಹಳ ಸಂತೋಷ. ಗುರುಗಳು ಅಧ್ಯಕ್ಷ ಆಗ್ತಾ ಇರೋದು. ಹಾಗಾಗಿ ಮುಂದಿನ ವರ್ಷದ ಅನೇಕ ಯೋಜನೆಗಳನ್ನು ಅವರು ಈಗಾಗಲೇ ಮಾಡಿದ್ದಾರೆ, ವರ್ಕೌಟ್ ಮಾಡಿ ಇಟ್ಟಿದ್ದಾರೆ. ಹಾಗಾಗಿ 3ನೇ ತಾರೀಕಿಗೆ ಇನ್ಸ್ಟಾಲೇಷನ್ ಇದೆ, ನಂತರ ತುಂಬ ಯೋಜನೆಗಳು ಇದೆ. ಹಾಗಾಗಿ ಕಾನ್ಫರೆನ್ಸ್ ಅನ್ನು ಅವರು ಮುಂದುವರಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೂ ಬಹಳ ಪ್ರೀತಿಯಿಂದ ಸ್ವಾಗತ ಕೋರ್ಲಿಕ್ಕೆ ಬಯಸ್ತೇನೆ. ಪ್ರಕಾಶ್ ಪ್ರಭು ಸರ್.
ಆತ್ಮೀಯ ಪತ್ರಕರ್ತ ಸಂಘದ ಅಧ್ಯಕ್ಷರೇ ಹಾಗೂ ಸದಸ್ಯರೇ, ಅದೇ ರೀತಿಯಲ್ಲಿ ಡಿಜಿಟಲ್ ಮೀಡಿಯಾ ಅಧ್ಯಕ್ಷರೇ ಹಾಗೂ ಸದಸ್ಯರೇ, ಈ ಪ್ರೆಸ್ ಮೀಟಿನ ಮುಖ್ಯ ಉದ್ದೇಶ ನಾಡ್ದು 3ನೇ ತಾರೀಕು ಕೃಷ್ಣಾನುಗ್ರಹದಲ್ಲಿ ನಮ್ಮ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಲಿದೆ. ಅದಕ್ಕೆ ನೀವೆಲ್ಲರೂ ಬರಬೇಕು ಅಂತ ಹೇಳುವ ಒಂದೊಂದು ಆಮಂತ್ರಣ ಕೊಡುವ ಒಂದು ವಿಷಯ. ಮತ್ತೊಂದು ವಿಷಯ ನಮ್ಮ ರೋಟರಿಯ ಬಗ್ಗೆ, ಅದರ ಬಗ್ಗೆ, ಅದರ ಹಿನ್ನೆಲೆ ಮತ್ತು ನಾವು ಮುಂದೆ ಮಾಡುವಂತಹ ಕೆಲವು ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ಮಾಹಿತಿ ನೀಡಲಿಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟನ್ನು ನಾವು ಕರೆದಿದ್ದೇವೆ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಸಮಾಜ ಸೇವಾ ಉದ್ದೇಶದಿಂದ ಸ್ಥಾಪಿತವಾದ ನಮ್ಮ ರೋಟರಿ ಸಂಘಟನೆಗೆ ಶತಮಾನದ ಇತಿಹಾಸ ಇದೆ. ಸುಮಾರು 200 ದೇಶಗಳಲ್ಲಿ 35,000 ಕ್ಲಬ್ಗಳು ವಿವಿಧ ವೃತ್ತಿಯಲ್ಲಿ ತೊಡಗಿರುವ ಸದಸ್ಯರ ಮೂಲಕ ಮನುಕುಲದ ಸೇವೆಯಲ್ಲಿ ತೊಡಗಿಸಿಕೊಂಡಿವೆ. ಇನ್ನು ನಮ್ಮ ರೋಟರಿ ಕ್ಲಬ್ ಬೆಳ್ತಂಗಡಿಗೆ ಈಗ 55ನೇ ವರ್ಷ. ಈ 54 ವರ್ಷಗಳಲ್ಲಿ ತಾಲೂಕಿನಾದ್ಯಂತ ಸಮುದಾಯದ ಅಗತ್ಯಗಳಿಗೆ ಸ್ಪಂದಿಸುವ ಮತ್ತು ಜನಪರ ಕೆಲಸ ಮಾಡುವ ಮೂಲಕ ಮಾದರಿ ಸಂಸ್ಥೆಯಾಗಿ ಬೆಳೆದಿರುವುದು ಹೆಮ್ಮೆಯ ಸಂಗತಿ. ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜ್ಯ ಕಾವಂದರು ನಮ್ಮ ಕ್ಲಬ್ಬಿನ ಗೌರವ ಸದಸ್ಯರಾಗಿರುವುದು ಕೂಡ ನಮಗೆ ಹೆಮ್ಮೆಯ ಸಂಗತಿ. ನಮ್ಮ ಕ್ಲಬ್ಬಿನಲ್ಲಿ ಈಗ 71 ಸದಸ್ಯರಿದ್ದಾರೆ. ವಿವಿಧ ಕ್ಷೇತ್ರದಲ್ಲಿ 71 ಸದಸ್ಯರಿದ್ದಾರೆ. 4 ಅಂಗಸಂಸ್ಥೆ ರೋಟರಿ RCC ಅಂತ ಹೇಳ್ತೇವೆ ನಾವು, ರೋಟರಿ ಸಮುದಾಯ ದಳ ಅಂತ ಹೇಳ್ತೇವೆ. 4 RCCಗಳಿವೆ. 8 ಇಂಟ್ರಾಕ್ಟ್ ಕ್ಲಬ್ಗಳು, ಅದು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೋಸ್ಕರ ಇರುವಂಥದ್ದು. ಅದೇ ರೀತಿಯಲ್ಲಿ ಆ್ಯನ್ಸ್ ಕ್ಲಬ್, ಆ್ಯನ್ಸ್ ಕ್ಲಬ್ ಅಂದರೆ ನಮ್ಮ ರೋಟರಿಯವರ ಪತ್ನಿಯಂದಿರಿರುವ ಕ್ಲಬ್ ಅದು. ಹೀಗೆ ಇದು ನಮ್ಮ ಸ್ಟ್ರಕ್ಚರ್, ನಮ್ಮ ರೋಟರಿ ಕ್ಲಬ್ಬಿನ ಸ್ಟ್ರಕ್ಚರ್. ಇನ್ನು ಕಳೆದ ಸಾಲಿನಲ್ಲಿ ನನ್ನ ಶಿಷ್ಯ ಅದ್ಭುತ ಸಾಧನೆ ಮಾಡಿದ್ದಾರೆ.
ಗುರುವನ್ನು ಮೀರಿದ ಶಿಷ್ಯ ಅಂತ ಹೇಳಿದ ರೀತಿಯಲ್ಲಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಬಹಳ ಚೆನ್ನಾಗಿ ಅವರು ಮತ್ತು ಅವರ ಕಾರ್ಯದರ್ಶಿ ಸಂದೇಶ್ ರಾವ್ ಅದ್ಭುತವಾದ ಸೇವಾ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಎಲ್ಲಿಯವರೆಗೆ ಅಂತ ಹೇಳಿದರೆ, ಮೊನ್ನೆ ನಡೆದ ಜಿಲ್ಲಾ ಸಮ್ಮೇಳನದಲ್ಲಿ ಇಡೀ ನಮ್ಮ 3181 ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಅವಾರ್ಡ್ಗಳನ್ನು ಪಡೆದು ಮಾತ್ರ ಅಲ್ಲ, ದೊಡ್ಡ ಕ್ಲಬ್ಗಳಿಗೆ ನೀಡುವಂತಹ ಅತಿ ದೊಡ್ಡ ಅವಾರ್ಡ್ ಡೈಮಂಡ್ ಪ್ಲಸ್ ಅವಾರ್ಡ್ನೊಂದಿಗೆ ಪುರಸ್ಕೃತಗೊಂಡಿರುವುದು ನಮಗೆಲ್ಲ ಹೆಮ್ಮೆಯ ಸಂಗತಿಯಾಗಿದೆ. ಇನ್ನು ಈ ವರ್ಷ ನಾನು ಅಂದರೆ ಪ್ರೊಫೆಸರ್ ಪ್ರಕಾಶ್ ಪ್ರಭು ಅಧ್ಯಕ್ಷ, ನನಗೆ ಕಾರ್ಯದರ್ಶಿ ಡಾಕ್ಟರ್ ಎಂ.ಎಂ. ದಯಾಕರ್. ಇವರು ನಿಮಗೆಲ್ಲರಿಗೂ ಪರಿಚಿತರೇ. ಇವರು ಸಾಮಾಜಿಕ ಕ್ಷೇತ್ರದಲ್ಲಿ ಅತ್ಯಂತ ಜನಪ್ರಿಯ ವ್ಯಕ್ತಿ, ಅತ್ಯಂತ ಪ್ರತಿಭಾನ್ವಿತ ವ್ಯಕ್ತಿ. ನನ್ನ ಕಾರ್ಯದರ್ಶಿಯಾಗಿರುವುದು ನನಗೆ ತುಂಬ ಹೆಮ್ಮೆಯ ವಿಷಯ. ಖಜಾಂಚಿಯಾಗಿ ನಾರಾಯಣ್ ಪೈ, ದಂಡಪಾಣಿಯಾಗಿ ವಿವೇಕ ಸಂಪದಾರಿಗ ಮತ್ತು ನಿರ್ದೇಶಕರಾಗಿ ಪೂರ್ಣವರ್ಮ, ತ್ರಿವಿಕ್ರಮ ಹೆಬ್ಬಾರ್, ಮನೋರಮ ಭಟ್, ಪ್ರವೀಣ್ ಗೋಖಲೆ ಮತ್ತು ಸಂದೇಶ್ ರಾವ್ ಅವರು ಇರ್ತಾರೆ. ಹಾಗೂ ಪಲ್ಸ್ ಪೋಲಿಯೋ ಚೇರ್ಮನ್ ಆಗಿ ಡಾಕ್ಟರ್ ಶಶಿಧರ್ ಡೋಂಗ್ರೆ, ಪ್ರಾಜೆಕ್ಟ್ ಮತ್ತು ಸ್ಕಾಲರ್ಶಿಪ್ ಚೇರ್ಮನ್ ಆಗಿ ಅಬುಬಕರ್, ಕಲ್ಚರಲ್ ಚೇರ್ಮನ್ ಆಗಿ doctor Suveer Jain, public image chairman ಆಗಿ BK Dhananjaya Rao, blood bank chairman ಆಗಿ ಶ್ರೀಧರ್ ಕೆವಿ, ಸ್ಪೋರ್ಟ್ಸ್ ಚೇರ್ಮನ್ ಆಗಿ ಆದರ್ಶ ಕಾರಂತ್, ನಮ್ಮ ನಿಯತಕಾಲಿಕ ಪತ್ರಿಕೆ ರೋಟರ್ ಇದರ ಚೇರ್ಮನ್ ಆಗಿ ಕಿರಣ್ ಹೆಬ್ಬಾರ್ ಹಾಗೂ ಇಂಟರಾಕ್ಟ್ ರೋಟ್ರಾಕ್ಟ್ RCC ಇದರ ಚೇರ್ಮನ್ ಆಗಿ ನಾರಾಯಣ್ ಬಿಡೆ, TRF chairman ಆಗಿ ಶ್ರೀನಾಥ್ KM. ಇವರು ಜುಲೈ 3ರಂದು ನಡೆಯುವ ಪದಗ್ರಹಣ ಸಮಾರಂಭದಲ್ಲಿ 2026-27ರ ಜಿಲ್ಲಾ ಗವರ್ನರ್. ನಮ್ಮಲ್ಲಿ ಒಂದು ಕ್ರಮ ಏನಂತ ಹೇಳಿದ್ರೆ, ನಾವು ಪದಗ್ರಹಣಕ್ಕೆ ಮುಂದಿನ ವರ್ಷದ ಜಿಲ್ಲಾ ಗವರ್ನರನ್ನು ಆಮಂತ್ರಿಸುವ ಪದ್ಧತಿ. ಹಾಗೆ ಮುಂದಿನ ವರ್ಷದ ಜಿಲ್ಲಾ ಗವರ್ನರ್ ಸತೀಶ್ ಬೋಳಾರ್ ಅವರು ಬಂದು ಪದಗ್ರಹಣ ಕಾರ್ಯಕ್ರಮ ನಿರ್ವಹಿಸ್ತಾರೆ. ಆ ಕಾರ್ಯಕ್ರಮದಲ್ಲಿ ನಮ್ಮ assistant governor Rotarian doctor Jayakumar Shettar ಇರ್ತಾರೆ ಮತ್ತು ವಲಯಾಧಿಕಾರಿಯಾಗಿ ಸುರೇಶ್ ಸಾಲ್ಯಾನ್ ಎಂಬುವರು ಇರ್ತಾರೆ. ನಮ್ಮ ಸೇವಾ ಕಾರ್ಯಕ್ರಮಗಳು ಏನಂತಂದರೆ, ಪ್ರತಿ ವರ್ಷ ಮಾಡಿದಾಗೆ ಎಲ್ಲ ಇದೆಲ್ಲ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪರಿಸರ ಸಂರಕ್ಷಣಾ ಸಂವರ್ಧನಾ ಅಭಿಯಾನ, ಆರೋಗ್ಯ ಜಾಗೃತಿ ಶಿಬಿರ, ಮಹಿಳಾ ಸಬಲೀಕರಣ ಕಾರ್ಯಕ್ರಮಗಳು, ಮಕ್ಕಳ ಅಭಿವೃದ್ಧಿ ಕಾರ್ಯಕ್ರಮ, ಹೀಗೆ ವಿವಿಧ ಆಯಾಮಗಳಲ್ಲಿ ರಚನಾತ್ಮಕ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಈ ವರ್ಷದಿಂದ ಇಷ್ಟರವರೆಗೆ ರೋಟರಿ ಥೀಮ್ ಅಂತ ಇತ್ತು, ಈ ವರ್ಷದಿಂದ ರೋಟರಿ ಸಂದೇಶ ಅಂತ ಹೇಳಿ ಅದನ್ನು ಬದಲಾಯಿಸಿದ್ದಾರೆ. ಈ ವರ್ಷದ ರೋಟರಿ ಸಂದೇಶ unite for good. Unite for good ಅಂದರೆ ಒಳಿತಿಗಾಗಿ ಒಟ್ಟು ಸೇರೋಣ, ಒಳ್ಳೆಯ ಕಾರ್ಯಕ್ಕೋಸ್ಕರ ನಾವೆಲ್ಲ ಒಟ್ಟು ಸೇರೋಣ. ಈ ಒಳ್ಳೆಯ ಕಾರ್ಯ ಮಾಡುವವರು ನಮ್ಮ SDM ಕಾಲೇಜಿನ ಹಲವು ಯೂನಿಟ್ಸ್ಗಳಿವೆ, NSS ಸ್ಪೋರ್ಟ್ಸ್ಗಳಿವೆ, ಬದುಕು ಕಟ್ಟೋಣ ತಂಡ ಇದೆ, ಸೇವಾ ಭಾರತಿ ಇದೆ. ಅವರೆಲ್ಲರ ಜೊತೆಯಲ್ಲಿ ನಾವೆಲ್ಲ ಸೇರಿ ಹಲವು ಒಳ್ಳೆಯ ಕಾರ್ಯಕ್ರಮಗಳನ್ನು, ಸೇವಾ ಕಾರ್ಯಕ್ರಮಗಳನ್ನು ಮಾಡುವ ಉದ್ದೇಶವನ್ನು ಹೊಂದಿದ್ದೇವೆ.
ವಿಶ್ವದ ಅತಿ ಉತ್ತಮ ರೋಟರಿ ಕ್ಲಬ್ಗಳಲ್ಲಿ ಒಂದಾದ ರೋಟರಿ ಬೆಂಗಳೂರು ಇಂದಿರಾನಗರ, ಇವರು ಈಗಾಗಲೇ ಹೇಳಿದ್ದಾರೆ. ಅವರ ಜೊತೆಯಲ್ಲಿ ಸೇರಿ ನಾವು 20 ಲಕ್ಷದಷ್ಟು ಸ್ಕಾಲರ್ಶಿಪ್ಪನ್ನು ಈ ಸರ್ತಿ ಸರ್ಕಾರಿ ಶಾಲೆಯ PUC ಮತ್ತು SSLC ವಿದ್ಯಾರ್ಥಿಗಳಿಗೆ ನೀಡುವ ಉದ್ದೇಶ ಹೊಂದಿದ್ದೇವೆ. ಅದೇ ರೀತಿಯಲ್ಲಿ ಕ್ಯಾನ್ಫಿನ್ ಹೋಮ್ಸ್ ಇವರ ಜೊತೆ ಸೇರಿ ಈಗಾಗಲೇ ಸುಮಾರು 48 ಲಕ್ಷದಷ್ಟು ಶೌಚಾಲಯ ಕಟ್ಟಡಗಳ ಕಾಮಗಾರಿ ಪ್ರಾರಂಭ ಆಗಿವೆ. ಇನ್ನು ಸುಮಾರು 20 ಲಕ್ಷದಷ್ಟು ಮೌಲ್ಯದ 33 ಕಂಪ್ಯೂಟರ್ಗಳು, USB solar system ಒಂದು ಖಾಸಗಿ ಶಾಲೆಗೆ ಕೊಡುವ ಒಂದು ಸಿದ್ಧತೆ ನಡೆದಿದೆ. ಅದೇ ರೀತಿಯಲ್ಲಿ ಕ್ಯಾನ್ಫಿನ್ ಹೋಮ್ ಸಹಭಾಗಿತ್ವದಲ್ಲಿ 20 ಲಕ್ಷದಷ್ಟು ಸ್ಕಾಲರ್ಶಿಪ್ಪನ್ನು ಖಾಸಗಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕೊಡುವ ಒಂದು ಕಾರ್ಯಕ್ರಮ ಸಿದ್ಧತೆ ಆಲ್ರೆಡಿ ನಡೆದಿದೆ. ಇಷ್ಟು ಕಾರ್ಯ ಸುಮಾರು 1 ಕೋಟಿಯಷ್ಟು ಸೇವಾ ಕಾರ್ಯಕ್ರಮಗಳು ಈಗಾಗಲೇ ಸಿದ್ಧತೆ ನಡೆದಿವೆ. ಇದು ಸಂತೋಷದ ವಿಚಾರ. ಇನ್ನು ನಮ್ಮ SDM ಶಿಕ್ಷಣ ಸಂಸ್ಥೆಗಳ ಇದು NSS ಘಟಕದ ಒಟ್ಟಿಗೆ ಸೇರಿ ನಾವು ಈ ಸರ್ತಿ 1,000 ಗಿಡಗಳನ್ನು ಮಕ್ಕಳಿಗೆ ಮೊದಲು ಜಾಗೃತಿ ಹುಟ್ಟಿಸಿ ಆಮೇಲೆ ಅವರಿಗೆ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಆ NSS ಘಟಕ ನಮ್ಮ ಮುಗುಳಿಯ ನೇತಾಜಿ ಸುಭಾಷ್ ಚಂದ್ರ ಬೋಸ್, ಹೌದು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ವಸತಿ ನಿಲಯ ಇದೆ. ಅದನ್ನು ಅವರು ದತ್ತು ತಗೊಂಡಿದ್ದಾರೆ. ನಾವು ಅವರೊಟ್ಟಿಗೆ ಸೇರಿ ಹಲವಾರು ಯೋಗ, ಗಣಿತದಲ್ಲಿ ಮೋಜು, ಹೀಗೆ ಅವರ ದೈಹಿಕ ಮತ್ತು ಶೈಕ್ಷಣಿಕಕ್ಕೆ ಬೇಕಾದ ಎಲ್ಲ ರೀತಿಯಲ್ಲಿ ಅವರ ಗ್ರೋತಿಗೆ ಬೇಕಾದ ಎಲ್ಲ ವಿಚಾರದಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೇವೆ. ಈಗಾಗಲೇ 2 ಕಾರ್ಯಕ್ರಮ ಆಗಿದೆ. ಮತ್ತು ಕೃಷಿಕರಿಗೆ ಪ್ರೋತ್ಸಾಹ ಕೊಡುವುದರ ಉದ್ದೇಶದಿಂದ ಹಲಸು ಮೇಳ ಮತ್ತು ವಿವಿಧ ಹಣ್ಣು ಮತ್ತು ಕೃಷಿ ಉತ್ಪನ್ನಗಳ ಮೇಳವನ್ನು ಕೂಡ ನಾವು ನಡೆಸಲು ಬಯಸಿದ್ದೇವೆ. ಇನ್ನು ನಿಮಗೆಲ್ಲ ಗೊತ್ತಿರುವ ಹಾಗೆ ನಾನೊಬ್ಬ ಕಲಾಪ್ರೇಮಿ, ಇವರು ಕೂಡ ಕಲಾಪ್ರೇಮಿ. ಹಾಗಾಗಿ ಹಾಡುಗಾರರಿಗೆ ಈ ಸರ್ತಿ ಒಂದು ಕರೋಕೆ ಸಿಂಗಿಂಗ್ ಕ್ಲಬ್ ಅಂತ ಹೇಳಿ ಮಾಡುವ ಉದ್ದೇಶ ಹೊಂದಿದೆ, ಕರೋಕೆ ಸಿಂಗಿಂಗ್ ಕ್ಲಬ್. ಅದೇ ರೀತಿಯಲ್ಲಿ ಸೂಫಿ ಗಾಯನ ಸ್ಪರ್ಧೆ ಒಂದು ವಿಶೇಷವಾದ ಸ್ಪರ್ಧೆಯನ್ನು ಏರ್ಪಡಿಸಲು ಇಚ್ಛಿಸಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಜನಾರ್ದನ ಸ್ವಾಮಿ ಬ್ರಹ್ಮ ಕಲಶೋತ್ಸವ ಸಂದರ್ಭದಲ್ಲಿ ಕುಳಿತು ಭಜನೆ ಕುಣಿದು ಭಜನೆ ಅಂತ ಹೇಳುವ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ, ಕುಳಿತು ಭಜನೆ ಕುಣಿದು ಭಜನೆ ಇದೆರಡನ್ನು ಕಂಬೈನ್ ಮಾಡಿ ಒಂದು ಹೊಸ ಕಾನ್ಸೆಪ್ಟಿನ ಒಂದು ಸ್ಪರ್ಧೆಯನ್ನು ಏರ್ಪಡಿಸಲು ಜನಾರ್ದನ ಸ್ವಾಮಿಯ ಆನುವಂಶಿಕ ಆಡಳಿತಗಾರ ಶರತ್ ಪೆಡವಟ್ನಾಯರ ಅನುಮತಿ ಮತ್ತು ಸಹಕಾರದ ಮೇರೆಗೆ ಅವರ ನಿರ್ದೇಶನದಲ್ಲಿ ನಡೆಯಲಿದೆ. ಮತ್ತು ಈ ವರ್ಷದ ಪದಗ್ರಹಣ ಸಮಾರಂಭಕ್ಕೆ ನೀವೆಲ್ಲ ಬರಬೇಕು ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅದೇ ರೀತಿ ಯಕ್ಷಗಾನ ಕಾರ್ಯಕ್ರಮ ಇಲ್ಲ, ಹಲವು ಕಲಾ ಅಂದರೆ ನಮ್ಮ ನಾಗರಾಜ್ ಕೋಣೆಯವರು ಈಗಲೇ ಒಂದು ಸಲಹೆ ಕೊಟ್ಟರು, ಆದಷ್ಟು ಸ್ಪರ್ಧೆಗಳನ್ನು ಎಲ್ಲ ಏರ್ಪಡಿಸಿ, ಸಾರ್ವಜನಿಕರಿಗೆ ಬೇಕಾದ ಸ್ಪರ್ಧೆಗಳನ್ನೆಲ್ಲ ಏರ್ಪಡಿಸಿ ಅಂತ ಅವರೊಂದು ಸಜೆಷನ್ ಕೊಟ್ಟಿದ್ದಾರೆ. ಅದನ್ನು ನಾವು ತಗೊಳ್ತೀವಿ ಸರ್.
ಮುಂಡಾಜೆಯ ಕಟ್ಟಡ ಶುರು ಮಾಡಿದ್ದು ಅನಂತ ಭಟ್ ಸರ್. ಆದರೆ ಅದರ ವರ್ಕ್ ಒಂದು ಸ್ವಲ್ಪ ವರ್ಕ್ ನಮಗೆ ಸಿಕ್ತು, ನಮ್ಮ ಅವಧಿಗೂ ಸಿಕ್ತು. ಹಾಗಾಗಿ ಪ್ರಾಜೆಕ್ಟ್ ಇನಿಷಿಯೇಟೆಡ್ ಆದದ್ದು ಅವರ ಟೈಮಲ್ಲಿ, ಕಂಪ್ಲೀಟ್ ಆದದ್ದು ನಮ್ಮ ಟೈಮಲ್ಲಿ. ಇಲ್ಲ, ಅದು ನಾವು ಇಡೀ ಸೇರಿಸ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅವರು ಇದು ಮಾಡಿದ್ರು. ಆದ್ರೆ ಒಂದು 50 ಲಕ್ಷದ ಅಷ್ಟು ಕೆಲಸ ಏನು ಈ ವರ್ಷದಲ್ಲಿ ಆಗಿದೆ ಅದನ್ನು ಸೇರಿಸ್ಬೋದು. ಆದ್ರೆ ನಾವು ಇನ್ನೂ ಅದು ಆ್ಯಡ್ ಆಗಲಿಲ್ಲ, ಯಾಕಂದ್ರೆ ಮೊನ್ನೆ ಅವಾರ್ಡ್ ಕಾರ್ಯಕ್ರಮ ಅಂದ್ರೆ ಆದ ನಂತರ, ಸಬ್ಮಿಷನ್ ಎಲ್ಲ ಆದ ನಂತರ ಈ ಕಾರ್ಯಕ್ರಮ ಇದ್ದದ್ರಿಂದ ನಾವು ಮುಂಚೆನೆ ಅದನ್ನು ಸೇರಿಸ್ಲಿಕ್ಕೆ ಹೋಗ್ಲಿಲ್ಲ.
ಈಗ ಡೈಮಂಡ್ ಪ್ಲಸ್ ಅವಾರ್ಡ್ ಒಂದು CPS ಇದೆ, ಇಂಗ್ಲಿಷ್ ಮಾಧ್ಯಮದ ಮೂರು.
ಹಾ, ಈ ಇಂಟರಾಕ್ಟ್ ಕ್ಲಬ್ಗಳಲ್ಲಿ ಈಗಾಗಲೇ ಸರ್ ಹೇಳಿದಾಗೆ 8 ಇಂಟರಾಕ್ಟ್ ಕ್ಲಬ್ ಇದೆ ನಮ್ಮ ಕ್ಲಬ್ಬಿನ ಅಂಡರ್. ಅದರಲ್ಲಿ ಒಳ್ಳೆಯ ಕೆಲಸ ಮಾಡಿದಂತಹ ಇಂಟರಾಕ್ಟ್ ಕ್ಲಬ್ಗಳಿಗೆ ಕೂಡ ಅವಾರ್ಡ್ ಕೊಡ್ತಾರೆ. ಸೊ ನಮ್ಮ ಅಂಡರ್ ಇರುವಂತಹ 3 ಶಾಲೆಗಳಿಗೆ ಇಂಟರಾಕ್ಟ್ ಡೈಮಂಡ್ ಪ್ಲಸ್ ಅವಾರ್ಡ್ ಅಂತ ಹೇಳುವುದು, ಅದು ಅತ್ಯುನ್ನತ ಪ್ರಶಸ್ತಿ,
ಅತಿ ದೊಡ್ಡ ಸರ್, ನಮ್ಮ ಇದರಲ್ಲೇ ದೊಡ್ಡ ಅವಾರ್ಡ್, ರೋಟರಿಯಲ್ಲಿ ದೊಡ್ಡ ಅವಾರ್ಡ್ ಪ್ಲಸ್.
ದೊಡ್ಡ ಪ್ರಶಸ್ತಿ, ದೊಡ್ಡ ಅವಾರ್ಡ್.
ಇದೆ ಸರ್, ಅವಲೋಕನ ಅವಾರ್ಡ್ಸ್ ಅಂತ ಹೇಳಿದ್ರೆ ಪ್ರೋಗ್ರಾಮ್ ಇದೆ ಸರ್.
ಹೆಸರು ಅವಲೋಕನ ಅವಾರ್ಡ್ಸ್ ಅಂತ, ಅವಲೋಕನ ರೋಟರಿ ಅವಾರ್ಡ್ಸ್ ಅಂತ ಹೇಳಿ.
ಹಾಂ,
ಅದು ಪ್ರತಿ ವರ್ಷ ರೋಟರಿ ಇಯರ್ ಎಂಡ್ ಆಗುವಾಗ ಜೂನ್ ತಿಂಗಳಲ್ಲಿ ಆರ್ಗನೈಸ್ ಮಾಡ್ತಾರೆ, ಯಾವ ಕ್ಲಬ್ಗಳು ಯಾವ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, ನಂತರ ಅವರನ್ನು ಗುರುತಿಸುವಂತಹ ಕಾರ್ಯಕ್ರಮ.
ವಂದನ.
ಅಧ್ಯಕ್ಷರೇ ಮತ್ತು ಪತ್ರಕರ್ತರ ಬಂಧುಗಳೇ, ತಾವೆಲ್ಲರೂ ಆಗಮಿಸಿದ್ದೀರಿ ಈ ಕಾರ್ಯಕ್ರಮಕ್ಕೆ. ನಮ್ಮ ರೋಟರಿ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳನ್ನು ಬಹು ವಿಸ್ತಾರವಾಗಿ ಸಮಾಜಕ್ಕೆ ತಲುಪಿಸಬೇಕಾಗಿ ತಮ್ಮೆಲ್ಲರಿಗೆ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತಾ ಈ ದಿನ ಆಗಮಿಸಿರುವಂತಹ ತಮಗೆಲ್ಲರಿಗೂ.